I love you ಕರುನಾಡ ಮೇಲಾಣೆ.
ಇಲ್ಲ, ನಂಗೆ ಇವರೇ ಬೇಕು ಅಂತೀನಿ. ನನ್ಗೆ ಅಪ್ಪ ಅಮ್ಮ ಬೇಡ. ಯಾಕಂದರೆ ಅವ್ರು ಅಷ್ಟು ಇದು ಮಾಡಿದ್ದಾರೆ, ತುಂಬ ಲೈಕ್ ಟಾರ್ಚರ್ ಮಾಡಿ, ತುಂಬ ಲೈಕ್ ದಿನ ಹೊಡಿಯೋದಾಗಲಿ ಬೈಯೋದಾಗಲಿ ತುಂಬ ಮಾಡಿದ್ದಾರೆ, ಅಪ್ಪನಾಗಲಿ ಅಮ್ಮನಾಗಲಿ.
ಇವಾಗ ನಿಮ್ಗೆ ಅಪ್ಪ ಅಮ್ಮ ಬೇಡವಾ?
ಬೇಡ ನನಗೆ. ಇಲ್ಲ, ನಂಗೆ ಇವರಿದ್ರೆ ಸಾಕು.
ನಿಮ್ಮ ಅಪ್ಪ ಅಮ್ಮ ನೆನಪಾಗ್ತಾ ಇಲ್ಲ?
ಬರ್ತಿದ್ರು, ಅದು ಇವ್ರು ನನ್ನ ಆ ಸ್ಥಾನ ತುಂಬ್ತಾರೆ ಅಂತ ಗೊತ್ತು.
ಅಪ್ಪ ಅಮ್ಮ ಸ್ಥಾನ.
ಹಾಂ. ನನ್ನ ಹೆಸರು ಶ್ರೇಯಾ. ನಾನು ಬ್ಯಾಂಗ್ಳೂರಲ್ಲಿ ಇದ್ದಿದ್ದು, ಕಾಕ್ಸ್ಟೌನ್ ಹತ್ರ. ನಮ್ಮ ಅಪ್ಪ ಅಮ್ಮ ನನ್ನ ಮೇಲೆ ಲೈಕ್ ಇವ್ರ ಅಪ್ಪ ಮೇಲೆ ಮತ್ತು ಇವ್ರ ಮೇಲೆ ಕೇಸ್ ಹಾಕಿದ್ರು, ಮಿಸ್ಸಿಂಗ್ ಕೇಸ್ ಅಂದ್ಬಿಟ್ಟು. ಯಾಕಂದರೆ ನಾನು 18 ವಯಸ್ಸು ಕಂಪ್ಲೀಟ್ ಆಗಿದೆ. ನನ್ನ ಆಧಾರ್ ಕಾರ್ಡ್ ಪ್ರಕಾರನೂ ನಾನು 18 years 7 days ಆಗಿದೆ. ನನ್ನ ಬರ್ತ್ ಸರ್ಟಿಫಿಕೇಟ್ ಪ್ರಕಾರನೂ ಆಗಿದೆ ನನಗೆ. ಆಮೇಲೆ ನನ್ನ 10th marks card ಎಲ್ಲದರಲ್ಲೂ 18 ಆಗಿದೆ, 18 ಕಂಪ್ಲೀಟ್ ಆಗಿದೆ. ಆದರೆ ನಮ್ಮ ಅಪ್ಪ ಅಮ್ಮ ಕ್ಯಾಸ್ಟ್ ವಿಚಾರದಿಂದ ನಮ್ಮನ್ನ ಬಿಡ್ತಿಲ್ಲ ಒಂದಾಗಕ್ಕೆ. ಹೋದ ವರ್ಷ ನಾವು ಸಿಕ್ಕಾಕೊಂಡಾಗ ತುಂಬ ಪ್ರಾಬ್ಲಮ್ ಮಾಡಿದ್ರು. ನನ್ನ ಮೂಗೆಲ್ಲ ಫ್ರ್ಯಾಕ್ಚರ್ ಮಾಡಿ ತುಂಬ ಹೊಡೆದ್ರು, ತುಂಬ ಜಗಳ ಮಾಡಿದ್ರು. ಲೈಕ್ ನನ್ಗೆ ತುಂಬ ಹೊಡೆದ್ರು, ದಿನ ಹೊಡಿತಾರೆ. ಲೈಕ್ ಅದಕ್ಕೆ ತಡಿಯೋಕ್ಕಾಗ್ದಿರ ನಾನು 18 ಕಂಪ್ಲೀಟ್ ಆಗಿದ ತಕ್ಷಣ ಮನೆ ಬಿಟ್ಟು ಬಂದೆ. ಆದರೂ ಇವಾಗೂ ತುಂಬ ಭಯ ಇಕ್ಸಿದ್ದಾರೆ ನಮ್ಮನ್ನ, ಎಲ್ಲನ ನೋಡಿದ್ರೆ ಸುಟ್ಟಾಕ್ಬಿಡ್ತೀರಿ, ಹೊಡ್ದಾಕ್ಬಿಡ್ತೀರಿ ಅಂದ್ಬಿಟ್ಟು ತುಂಬ ಭಯ ಪಡಿಸ್ತಿದ್ದಾರೆ. ಆಮೇಲೆ ಅವ್ರ ಪೊಲಿಟಿಷಿಯನ್ ಸಪೋರ್ಟ್ ಇರೋದ್ರಿಂದ ತುಂಬ ಲೈಕ್ ಪೊಲೀಸವರು ನಮ್ಗೆ ಸಹಾಯ ಮಾಡ್ತಾಯಿಲ್ಲ, ಯಾರೂ ನಮ್ಗೆ ಸಹಾಯ ಮಾಡ್ತಿಲ್ಲ. ಅದಕ್ಕೆ ಇಲ್ಲಿ ಬಂದ್ರಿ. ಅದಕ್ಕೆ ತುಂಬ ಕಷ್ಟ ಆಗ್ತದೆ. ಪೊಲೀಸವರು ಸಹಾಯ ಯಾರೂ ಸಹಾಯ ಮಾಡ್ತಿಲ್ಲ. ನಾವು ಇರೋದಾ ಇಲ್ಲ ಗೊತ್ತಾಗ್ತಿಲ್ಲ. ಅವ್ರು ಬಂದರೆ ನಮ್ಮನ್ನ ಸುಮ್ಮನೆ ಬಿಡಲ್ಲ, ನನ್ನಾಗಲಿ ಇವ್ರನ್ನಾಗಲಿ ತುಂಬ ಕಷ್ಟ ಕೊಡ್ತಿದ್ದಾರೆ. ನಮ್ಮನ್ನ ಸಾಯ್ಸೋಕ್ಕೂ ರೆಡಿ ಆಗಿದ್ದಾರೆ. ರೋಹನ್ 3 ವರ್ಷದಿಂದ ಮುಂಚೆ ಲೈಕ್ ನಾವು ಪರಿಚಯ ಆಗಿದ್ದು ಆನ್ಲೈನಲ್ಲೇ. ಲೈಕ್ ಇನ್ಸ್ಟಾಲ್ ಫ್ರೆಂಡ್ಸ್ ಆದ್ರಿ, ಆಮೇಲೆ ರಿಲೇಷನ್ಶಿಪ್ಪಿಗೆ ಬಂದಿದ್ದು. ಲೈಕ್ ಲಾಸ್ಟ್ ಹೋದ ವರ್ಷ ನಮ್ಮ ಅಪ್ಪ ಅಮ್ಮಗೆ ಗೊತ್ತಾಯ್ತು ನಾವು ಇದ್ದಿದ್ದು. ತುಂಬ ಬೈದರು, ಇವ್ರನ್ನೂ ತುಂಬ ಬೈದರು ಫೋನಲ್ಲಿ. ಮೀಟ್ ಮಾಡಿ ಬಾ, ನಿಮ್ನ ಹೊಡ್ದಾಕ್ಬಿಡ್ತೀನಿ, ಹಂಗೆ ಮಾಡ್ತೀನಿ ಅಂತ ತುಂಬ ಭಯ ಇಕ್ಸಿದ್ರು ನಮ್ಮಿಬ್ಬರನ್ನು. ನನ್ನ ತುಂಬ ಹೊಡೆದ್ರು. ಲೈಕ್ ಮೂಗೆಲ್ಲ ಫ್ರ್ಯಾಕ್ಚರ್ ಆಗಿತ್ತು, ಲೈಕ್ ಫುಲ್ ಫೇಸ್ ಕಟ್ಟೆ ಚೇಂಜ್ ಆಗಿತ್ತು. ದಿನ ಹೊಡಿತಾರೆ, ಬೈತಾರೆ, ಏನಕ್ಕೂ ಬಿಡಲ್ಲ, ಫ್ರೀಡಮ್ ಇಲ್ಲ. ಮನೆಯಿಂದ ಆಚೆ ಕಳಿಸಿಲ್ಲ, ಎಲ್ಲೂ ಹೋಗ್ಬಿಡ್ತೀನಿ. ನನ್ನ ಕಾಲೇಜ್ನೂ ಕಳಿಸಿಲ್ಲ ನವಂಬರಿಂದ. ಲೈಕ್ ಮನೇಲೇ ಇಟ್ಕೊಂಡ್ರು. ನಾನು ಮನೇಲೇ ಓದ್ಕೊಂಡು ಎಕ್ಸಾಮ್ ಪಾಸ್ ಮಾಡಿಕೊಂಡೆ 12th ಸ್ಟ್ಯಾಂಡರ್ಡ್ದು. ಸರ್ಟಿಫಿಕೇಟ್ ಎಲ್ಲ ಕಾಲೇಜಲ್ಲೇ ಇದೆ, ಅದು ಹೋಗಿ ಇಸ್ಕೊಂಡು ಬರ್ಬೇಕಿನ್ನು. ಅದು ಭಯ, ಇಸ್ಕೊಂಡು ಬರೋಷ್ಟೊತ್ತು ನಮ್ಗೆ ಏನಾನ ಮಾಡ್ತಾರೆ ಅಂದ್ಬಿಟ್ಟು ತುಂಬ ಭಯ ಆಗ್ತಿದೆ. ಅದಕ್ಕೆ ಕಾಲೇಜ್ ಹತ್ರನೂ ಹೋಗಿಲ್ಲ ಇಸ್ಕೊಂಡು ಬರೋಕ್ಕೆ. ನಂದು 6 ದಿವಸ ಆಯ್ತು ನಾನು ಬಂದು. ಅದು ಯಾಕಂದರೆ ಇದು ಮದುವೆ ಅಟ್ಲೀಸ್ಟ್ ಇದು ಒಂದರಿಂದ ನಮ್ಮನ್ನ ಸುಮ್ಮನೆ ಬಿಡ್ತಾರಾ ಅಂತ. ಆದರೆ ಇದನ್ನು ಗೊತ್ತಿಲ್ಲ ಏನು ಮಾಡ್ತಾರೆ, ತುಂಬ ಭಯ ಪಡಿಸ್ತಿದ್ದಾರೆ.
ಏನಾದರೂ ಏಜ್ ಸಮಸ್ಯೆ ಇತ್ತಾ ಮದುವೆ ಆಗೋದಕ್ಕೆ ಅಥವಾ ಏನು ಅಂತ ನಿಮ್ಗೆ?
ಹಂಗೇನಿಲ್ಲ, ತುಂಬ ಲೈಕ್ ಟಾರ್ಚರ್ ಮಾಡ್ತಿದ್ರು ಮನೇಲೂ. ನಮ್ಮನ್ನ ಸುಮ್ಮನೆ ಇರೋಕ್ಕೆ ಬಿಡ್ತಿದ್ದಿಲ್ಲ. ನನಗೇನು ಲೈಕ್ ಇಲ್ಲಿ ಹೋಗ್ಬೇಡ, ಅಲ್ಲಿ ಹೋಗ್ಬೇಡ, ಮನೇಲೇ ಕೂಡಾಕಿದ್ರು ಒಂದೇ ರೂಮಲ್ಲಿ, ಆಚೆ ಎಲ್ಲೂ ಕಳಿಸ್ತಿದ್ದಿಲ್ಲ.
ಇವಾಗ ಮನೆ ಹಾಕಿದ್ರಲ್ಲ, ಹೆಂಗ್ ತಪ್ಪಿಸ್ಕೊಂಡ್ಬಂದಿದ್ದು?
ಹಾಂ, ಮನೇಲಿ ಅವತ್ತು ಗೆಸ್ಟ್ ಬರೋದ್ರಿಂದ ಕಾರಣ ಅವತ್ತು ಆಚೆ ಬಂದಿದ್ದು ನಾನು. ಇಲ್ಲಾಂದರೆ ಮನೇಲಿ ಕೂಡಾಕೊಂಡೇ ಇರೋ, ಆಚೆ ಎಲ್ಲೂ ಕಳಿಸಲ್ಲ ನನ್ನ. ಹಂಗಾಗ್ತಿದೆ. ಕಾಲೇಜ್ಗೂ ಕಳಿಸಿಲ್ಲ ಲಾಸ್ಟ್ 6 ತಿಂಗಳಿಂದ. ಮನೇಲೇ ಕುತ್ಕೊಂಡು ಸೆಕೆಂಡ್ PU like ಹೋಗಿ ಬರ್ಬಿಟ್ಟು ಎಕ್ಸಾಮ್ ಪಾಸ್ ಮಾಡ್ಕೊಂಡಿದ್ದು. ಇವಾಗ ಇವರು ಇವಾಗ ಸಿದ್ದರಾಮಯ್ಯ ಅವ್ರು ನಮ್ಗೆ ಹೆಲ್ಪ್ ಮಾಡಬೇಕು, ಯಾಕಂದರೆ ಬೇರೆ ಯಾರೂ ಹೆಲ್ಪ್ ಮಾಡ್ತಿಲ್ಲ. ಅವರು ನಮಗೇನು ಸಹಾಯ ಮಾಡಲ್ಲ ಅಂದರೆ ನಾವು ಸಾಯಕ್ಕೆ ರೆಡಿ, ಇಲ್ಲೇ ಸತ್ತೋಗ್ತೀವಿ ನಾವು. ಆದರೆ ನಮ್ಗೆ ತುಂಬ ಕಷ್ಟ ಇದೆ.
ಪೊಲಿಟಿಷಿಯನ್ಸ್ ಅಂದ್ರೆ ಯಾರು?
ಪೊಲಿಟಿಷಿಯನ್ ಅಂದರೆ ನಮ್ಮ ತಂದೆಯವರ ಅಮ್ಮ ಇದ್ದಾರಲ್ಲ, ಅವ್ರ ಅಣ್ಣನ ಮಗ ಯಲಹಂಕ ಅಲ್ಲೇ ವಿಶ್ವನಾಥ್ ಎದುರಿಗೆ ಸೋತೋದ್ರು ಕಾಂಗ್ರೆಸ್ ಅವರು, ಕೇಶವರಾಜಣ್ಣ ಅಂದ್ಬಿಟ್ಟು ಅವ್ರು ಸೋತೋದ್ರು. ಆಮೇಲೆ ಶ್ರೀಧರ್ ನಮ್ಮ ಏರಿಯಾದಲ್ಲಿ ಅವರು ಒಂದು ಸ್ವಲ್ಪ ವ್ಯಕ್ತಿ, ದೊಡ್ಡ ವ್ಯಕ್ತಿನೇ, ಅವರು ತುಂಬ ಭಯ ಇಕ್ಸಿದ್ದಾರೆ, ತುಂಬ ಕೆಟ್ಟದಾಗಿ ಮಾತಾಡಿದ್ರು. ಮನೆ ಹತ್ರ ಬಂದು ತುಂಬ ಜಗಳನೂ ಮಾಡಿದ್ರು ಕ್ಯಾಸ್ಟ್ ವಿಚಾರದಿಂದ. ನೀವು ಈ ಸಮಾನ ಆ ಸಮಾನ ತುಂಬ ಥ್ರೆಟನ್ ಮಾಡ್ತಿದ್ದಾರೆ ಅವ್ರ ಫ್ಯಾಮ್ಲಿಗಾಗಲಿ ನಮಗಾಗಲಿ ಇವ್ರಿಗಾಗಲಿ.
ಇವಾಗ ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನು, ಅವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನು?
ಅವ್ರು ಒಂದೇ ಅಂತಿರೋದು ಕ್ಯಾಸ್ಟ್ ಕ್ಯಾಸ್ಟ್. ಇವ್ರು SC ಅಂದ್ಬಿಟ್ಟು ಹಂಗೆ ಅಂತಿದ್ದಾರೆ, ನಾವು ಒಕ್ಕಲಿಗರ ಅಂದ್ಬಿಟ್ಟು ಹಂಗೆ ಮಾಡ್ತಿದ್ದಾರೆ. ಆದರೆ ನಂಗೆ ಕ್ಯಾಸ್ಟ್ ವಿಷಯದಲ್ಲಿ ನನಗೇನೂ ಇಲ್ಲ. ಆದರೆ ಅವ್ರು ತುಂಬ ಲೈಕ್ ಭಯ ಪಡಿಸ್ತಿದ್ದಾರೆ, ಟಾರ್ಚರ್ ಮಾಡ್ತಿದ್ದಾರೆ ನಮ್ಮನ್ನ. ಆದರೆ ಎಲ್ಲ ಕಂಪ್ಲೀಟ್ ಆಗಿದೆ, 18 ಇಯರ್ಸ್ ಮುಗಿಸಿದೆ ನಾನು. 10th marks card 10th ಎಲ್ಲ ನೋಡಿದ್ರೆ it's 14/5/2007. Already 18 years ಆಗಿ 7 ಡೇಸಿಗೆ ಬಿದ್ದಿದೆ ಇವತ್ತಿಗೆ. ಆದರೆ ಲೈಕ್ ಟ್ರೈ ಮಾಡಿದೆ, ಇಲ್ಲ ನನಗೆ ಇವ್ರು ಅಂದ್ರೇ ಇಷ್ಟ, ಅಟ್ಲೀಸ್ಟ್ ಓದ್ಬಿಟ್ಟು ಕಂಪ್ಲೀಟ್ ಮಾಡ್ಬಿಟ್ಟು ಹೋಗ್ತೀನಿ. ಇಲ್ಲ ಅವ್ರು ಸರಿ ಇಲ್ಲ, ಅವ್ರ ಜನ ನಮ್ಗಾಗಲ್ಲ, ನಾವು ನಮ್ಮದೇ ಇದು ಬೇರೆ, ಅವ್ರ ಲೆವೆಲೇ ಬೇರೆ ಅಂದ್ಬಿಟ್ಟು ತುಂಬ ಇದು ಮಾಡಿದ್ರು. ಅವ್ರು ಸಾಕ್ತಾರೆ, ಅವ್ರ ಎಜುಕೇಷನ್ ಮುಗಿಸ್ಕೊಂಡು ಪಾರ್ಟ್ ಟೈಮ್ ಜಾಬ್ ಬೇಕಂದರೆ ಹೋಗ್ತಾರೆ ಅಂದರು. ಲೈಕ್ ನಂಗೆ ಭರವಸೆ ಇದೆ ಅವ್ರು ಸಾಕ್ತಾರೆ ಅಂದ್ಬಿಟ್ಟು. ನಾನು ಓದ್ತೀನಿ, ನಾನು ಓದಿ ನಿಂತ್ಕೋತೀನಿ, ನನ್ನ ಕಾಲದ ಮೇಲೆ ನಿಂತ್ಕೊಂಡು ಇದು ಮಾಡ್ತೀನಿ. ಇವ್ರಿಗಾಗಲಿ ಫ್ಯಾಮ್ಲಿಗಾಗಲಿ ಸಪೋರ್ಟ್ ಮಾಡ್ತೀನಿ, ಇವ್ರ ಫ್ಯಾಮ್ಲಿಗೆ.
ಇವಾಗ ಪೊಲೀಸ್ ಠಾಣೆಗೆ ಹೋಗಿದ್ರ ನೀವು?
ಹಾಂ, ಹೋಗಿದ್ರಿ. ಅವರು ಏನೂ ಹೆಲ್ಪ್ ಮಾಡ್ತಿಲ್ಲ ನಮಗೆ.
ಎಲ್ಲಿ?
SP ಆಫೀಸ್ಗೆ ಹೋಗಿದ್ರಿ, ಇಲ್ಲೇ ಕೋಲಾರಲ್ಲಿ.
ಎಲ್ಲಿ? Medical college. ಏನು ಹೇಳಿದ್ರು?
ಅವರೇನು ಅಂದಿಲ್ಲ. ಅವರಂದರು ಅವ್ರಿಗೆ ಇನ್ಫಾರ್ಮ್ ಮಾಡ್ತೀರಿ ನೋಡೋಣ, ಅವ್ರು ಹೆಲ್ಪ್ ಮಾಡಿದ್ರೆ ಮಾಡಲಿ, ಕೇಸ್ ತುಂಬ ಕಾಂಪ್ಲಿಕೇಟೆಡ್ ಆಗಿದೆ ಅಂದರು. ಅವರು ಹಂಗೆ ಅಂದ್ಬಿಟ್ಟು ಸುಮ್ಮನೆ ಅಷ್ಟೇ ಅಂತ.
ಯಾರು?
ಆಫೀಸ್, SP office ಅವರು.
ಕಂಪ್ಲೇಂಟ್ ಬರೆದು ಕೊಟ್ಟಿದ್ದೀರಾ ನೀವು?
ಹಾಂ, ಕಂಪ್ಲೇಂಟ್ ಬರ್ದು ಕೊಟ್ಟಿದ್ದೀನಿ, ಅವ್ರು ಸೈನು ಹಾಕಿದ್ದಾರೆ.
ಇವಾಗ ನಿಮ್ಮ ತಂದೆ ತಾಯಿ ನಿಮ್ಗೇನು ಬೇಡವಾ?
ನಾನು ಇವ್ರ ಜೊತೆನೇ ಇರ್ತೀನಿ ಖುಷಿಯಾಗಿ, ಅದು ಗೊತ್ತಿರೋದು ನಾನು ಇವ್ರ ಜೊತೆ.
ಅಲ್ಲ, ಇವಾಗ ಕರೆದ್ರೆ ಬಿಟ್ಬಿಡ್ ಬಾ ಅಂದ್ರೆ?
ಇಲ್ಲ, ನಾನು ಬಿಡಲ್ಲ, ನಂಗೆ ಇವರೇ ಬೇಕು. ಆದರೆ ಅವ್ರು ನನ್ನ ಇದಕ್ಕೊಂದು ಸ್ವಲ್ಪ ಅಟ್ಲೀಸ್ಟ್ ಎಕ್ಸೆಪ್ಟ್ ಮಾಡಿದರೆ, ನನ್ನ ಒಂದು ಸ್ವಲ್ಪ ಫ್ರೀಯಾಗಿ ಬಿಟ್ಟಿದ್ರೆ, ಲೈಕ್ ಆಚೆ ಓಡಾಡೋಕ್ಕೂ ಬಿಡ್ತಿಲ್ಲ, ಮನೇಲೇ ಒಂದು ಕಡೆ ಕೂಡಾಕ್ಕೊಂಡು ಇರ್ತಾಯಿದ್ರು ನನ್ನ.
ಯಾರ ದಿನ ಎಲ್ಲಿದ್ರಿ ನೀವು?
ಈ 6 ದಿನ ಇದಕ್ಕೆ ಹೋಗ್ಬಿಟ್ಟಿದ್ವಿ ನಾವು ಧರ್ಮಸ್ಥಳ ಹತ್ರ.
ಧರ್ಮಸ್ಥಳ.
ಹ್ಞೂ.